ಸ್ನೇಹಿತರೆ, ಬೈಕ್ಗಳಲ್ಲಿ ಇರುವ ಈ ಚಿಕ್ಕದಾದ ಬಾಕ್ಸ್ ಏನು ಗೊತ್ತಾ? ವಾಶ್ ಬೇಸಿನ್ಗಳಲ್ಲಿ ಈ ಚಿಕ್ಕದಾದ ಹೋಲ್ ಯಾಕೆ ಇರುತ್ತೆ? Railway ಹಳಿಗಳ ಮಧ್ಯೆ ಕಲ್ಲುಗಳನ್ನು ಏಕೆ ಹಾಕ್ತಾರೆ? ಇಂತಹ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Railway ಹಳಿಗಳ ಮಧ್ಯ ಈ ರೀತಿ ಜಲ್ಲಿ ಕಲ್ಲುಗಳನ್ನು ಹಾಕಿರೋದನ್ನು ನೀವು ಗಮನಿಸಿರ್ಬೋದು. ಜಲ್ಲಿ ಕಲ್ಲುಗಳನ್ನು ಯಾಕೆ ಹಾಕ್ತಾರೆ ಅಂತ ನೋಡೋದಾದರೆ, ಜಲ್ಲಿ ಕಲ್ಲುಗಳು ಸ್ಲೀಪರ್ಗಳಿಗೆ ಗಟ್ಟಿ ಹಿಡಿತ ನೀಡಿ ರೈಲುಗಳು ಚಲಿಸುವಾಗ ಹಳಿಗಳು ಅಲುಗಾಡುವುದನ್ನು ತಪ್ಪಿಸುತ್ತವೆ ಮತ್ತು ಹಳಿಗಳು ತಮ್ಮ ಸ್ಥಳದಲ್ಲೇ ಗಟ್ಟಿಯಾಗಿ ನಿಲ್ಲೋದಕ್ಕೆ ಸಹಾಯ ಮಾಡುತ್ತವೆ. ಮಳೆ ನೀರು ಹಳಿಗಳ ಮೇಲೆ ನಿಲ್ಲುವುದನ್ನು ತಡೆಯೋದಕ್ಕೆ ಈ ಕಲ್ಲುಗಳು ತುಂಬಾ ಸಹಾಯ ಮಾಡುತ್ತೆ. ಈ ಕಲ್ಲುಗಳ ಮೂಲಕ ನೀರು ಸುಲಭವಾಗಿ ಹರಿದು ಹೋಗುವುದರಿಂದ ನೆಲವು ಕೆಸರಾಗುವುದನ್ನು ತಡೆಯುತ್ತೆ ಮತ್ತು ಹೊಳಿಗಳು ಮುಳುಗುವುದನ್ನು ತಪ್ಪಿಸುತ್ತೆ. ರೈಲುಗಳು ಚಲಿಸುವಾಗ ಉಂಟಾಗುವ ಕಂಪನ ಮತ್ತು ಶಬ್ದವನ್ನು ಜಲ್ಲಿ ಕಲ್ಲುಗಳು ಹೀರಿಕೊಳ್ಳುತ್ತವೆ. ಇದು ಪ್ರಯಾಣವನ್ನು ಹೆಚ್ಚು ಆರಾಮದಾಯಕವನ್ನಾಗಿ ಮಾಡುತ್ತೆ ಮತ್ತು ಹಳಿಗಳ ಮೇಲೆ ಬೀಳುವ ಒತ್ತಡವನ್ನು ಕೂಡ ಕಡಿಮೆ ಮಾಡುತ್ತೆ. ಸಸ್ಯಗಳ ಬೇರುಗಳು ಹಳಿಗಳನ್ನು ಹಾನಿಗೊಳಿಸಬಹುದು ಮತ್ತು ಅವುಗಳ ಬೆಳವಣಿಗೆಯಿಂದ ಟ್ರ್ಯಾಕ್ನಲ್ಲಿ ಅಡಚಣೆ ಉಂಟಾಗಬಹುದು. ಹಳಿಗಳಿಗೆ ಜಲ್ಲಿ ಕಲ್ಲುಗಳನ್ನು ಹಾಕೋದ್ರಿಂದ ಹಳಿಗಳ ನಡುವೆ ಹುಲ್ಲು ಹಾಗೂ ಗಿಡಗಳು ಬೆಳೆಯೋದಿಲ್ಲ. ಜಲ್ಲಿ ಕಲ್ಲುಗಳು ಉಷ್ಣ ನಿರೋಧಕಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ಲೋಹದ ಹಳಿಗಳು ಬೇಸಿಗೆಯಲ್ಲಿ ಹಿಗ್ಗುವುದನ್ನು ಮತ್ತು ಚಳಿಗಾಲದಲ್ಲಿ ಕುಗ್ಗುವುದನ್ನು ಕಡಿಮೆ ಮಾಡುತ್ತೆ. ಇದರಿಂದಾಗಿ ಹಳಿಗಳಲ್ಲಿ ಬಿರುಕು ಉಂಟಾಗುವುದನ್ನು ತಡೆಯಬಹುದು. ಕೆಲವು ಬೈಕ್ಗಳಲ್ಲಿ ಈ ಸಾಧನವನ್ನು ನೀವು ನೋಡಿನೇ ಇರ್ತೀರಾ. ಇದು ಏನು ಗೊತ್ತಾ? ಇದನ್ನು ಸಸ್ಪೆನ್ಷನ್ ಡ್ಯಾಂಪರ್ಸ್ ಅಂತ ಕರೀತಾರೆ. ಇವುಗಳು ವಾಹನಗಳು ರಸ್ತೆಯ ಉಬ್ಬುಗಳ ಮೇಲೆ ಚಲಿಸುವಾಗ ಉಂಟಾಗುವ ಅಲುಗಾಟವನ್ನು ನಿಯಂತ್ರಿಸುವ ಮತ್ತು ಸೌಕರ್ಯವನ್ನು ಹೆಚ್ಚಿಸುವ ಸಾಧನಗಳಾಗಿವೆ. ಡ್ಯಾಂಪರ್ ಸ್ಟ್ರಿಂಗ್ನೊಂದಿಗೆ ಸೇರಿ ರಸ್ತೆಯ ಆಘಾತಗಳನ್ನು ಹೀರಿಕೊಂಡು ವಾಹನದ ಅಲುಗಾಟವನ್ನು ತಡೆಯುತ್ತೆ ಮತ್ತು ಚಲನೆಯನ್ನು ನಿಯಂತ್ರಿಸುತ್ತೆ. ಸ್ಟ್ರಿಂಗ್ಗಳು ಹೀರಿಕೊಂಡ ಆಘಾತಕಾರಿ ಶಕ್ತಿಯನ್ನು ಡ್ಯಾಂಪರ್ಗಳು ನಿಯಂತ್ರಿಸುತ್ತೆ. ಡ್ಯಾಂಪರ್ಗಳು ತಮ್ಮ ಒಳಗೆ ಇರುವ ಹೈಡ್ರಾಲಿಕ್ ದ್ರವವನ್ನು ಬಳಸಿಕೊಂಡು ಈ ಶಕ್ತಿಯನ್ನು ಶಾಖವಾಗಿ ಪರಿವರ್ತಿಸಿ ಬಿಡುಗಡೆ ಮಾಡುತ್ತೆ. ಈ ಪ್ರಕ್ರಿಯೆ ವಾಹನವು ಅತಿಯಾಗಿ ಅಲುಗಾಡುವುದನ್ನು ಮತ್ತು ಎಗರಾಡುವುದನ್ನು ತಡೆಯುತ್ತೆ. ಇದರಿಂದಾಗಿ ವಾಹನದ ಪ್ರಯಾಣ ಹೆಚ್ಚು ಸುಗಮ ಮತ್ತು ಸ್ಥಿರವಾಗಿರುತ್ತೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಡ್ಯಾಂಪರ್ಗಳು ಸ್ಟ್ರಿಂಗ್ಗಳು ಶಕ್ತಿಯನ್ನು ನಿಯಂತ್ರಿಸುವ ಮೂಲಕ ವಾಹನವನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತೆ. ಇದರಿಂದ ಪ್ರಯಾಣಿಕರಿಗೆ ಸೌಕರ್ಯ ಸಿಗುತ್ತೆ ಮತ್ತು ವಾಹನದ ನಿಯಂತ್ರಣ ಸುಧಾರಿಸುತ್ತೆ.
Wash basin ನ ಮಧ್ಯದಲ್ಲಿರುವ ಈ ಚಿಕ್ಕ ರಂಧ್ರ ಏನು ಅಂತ ನಿಮಗೆ ಗೊತ್ತಾ? ಇದನ್ನು ಓವರ್ಫ್ಲೋ ರಂಧ್ರ ಅಂತ ಕರೀತಾರೆ. ಇದು ಮುಖ್ಯವಾಗಿ ಎರಡು ಕಾರ್ಯಗಳನ್ನು ನಿರ್ವಹಿಸುತ್ತೆ. ಟ್ಯಾಪ್ ಆಫ್ ಮಾಡಲು ಮರೆತು ಹೋದರೆ ಅಥವಾ ನೀರು ನಿರಂತರವಾಗಿ ಹರಿಯುತ್ತಿದ್ದರೆ ಓವರ್ಫ್ಲೋ ರಂಧ್ರ ನೀರು ಉಕ್ಕಿ ಬಾರದ ರೀತಿಯಲ್ಲಿ ತಡೆ ಹಿಡಿದು ನೆಲದ ಮೇಲೆ ಹರಿದು ಹಾನಿ ಉಂಟು ಮಾಡದ ರೀತಿಯಲ್ಲಿ ರಕ್ಷಣೆ ಮಾಡುತ್ತೆ. ಮತ್ತು ಈ ರಂಧ್ರ ಡ್ರೈನ್ಗೆ ಗಾಳಿಯನ್ನು ಒಳನುಗ್ಗಿಸಲು ಅವಕಾಶ ನೀಡುತ್ತೆ. ಇದರಿಂದ ನೀರು ನಿಧಾನವಾಗಿ ಹೋಗುವುದನ್ನು ತಡೆದು ವೇಗವಾಗಿ ಹರಿದು ಹೋಗಲು ಅನುಕೂಲ ಮಾಡಿಕೊಡುತ್ತೆ. ಇತರ ಉಪಯೋಗಗಳನ್ನು ನೋಡುವುದಾದರೆ ಈ ರಂಧ್ರ ಬ್ಯಾಕ್ಟೀರಿಯಾ ಮತ್ತು ಕಲೆಗಳ ಬೆಳವಣಿಗೆಗೆ ಕಾರಣವಾಗುವ ತೇವಾಂಶವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಮಕ್ಕಳು ಅಥವಾ ವೃದ್ಧರಿದ್ದ ಮನೆಯಲ್ಲಿ ಈ ರಂಧ್ರ ಸುರಕ್ಷತೆಯನ್ನು ಹೆಚ್ಚಿಸುತ್ತೆ. ಯಾಕಂದರೆ ಅವರು ಟ್ಯಾಪ್ ಆಫ್ ಮಾಡಲು ಮರೆತು ಹೋದರೆ ನೀರು ಉಕ್ಕಿ ಬರುವುದನ್ನು ಇದು ತಡೆ ಹಿಡಿಯುತ್ತೆ. ನಿಮ್ಮನೆ ಬೇಸಿನ್ಗಳಲ್ಲೂ ಈ ರೀತಿಯ ರಂಧ್ರ ಇದೆಯಾ? comment ಮಾಡಿ ತಿಳಿಸಿ.